Shakthi Astra ನ್ಯೂಸ್ಗೆ ಸ್ವಾಗತ. ನಾನು ಭುವನೇಶ್ವರಿ.
ನಗರದ ಜೆಸಿ ರಸ್ತೆಯಲ್ಲಿರುವ ರವೀಂದ್ರ ಕಲಾಕ್ಷೇತ್ರದ ಆವರಣದಲ್ಲಿನ ನಯನ ಸಭಾಂಗಣದಲ್ಲಿ ಗೆಜ್ಜೆ ಹೆಜ್ಜೆ ರಂಗತಂಡದಿಂದ ವಿಶ್ವಮಾನವ ಬಸವಣ್ಣನವರ ಉತ್ಸವ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿನ ಗಣನೀಯ ಸೇವೆ ಮಾಡಿದ ಸಾಧಕರುಗಳಿಗೆ ಪ್ರತಿಷ್ಠಿತ ಬಸವಶ್ರೀ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ಖ್ಯಾತ ಗಾಯಕರಾದ ಶಶಿಧರ್ ಕಾಕನಕೋಟೆ, ಖ್ಯಾತ ನಟ ಮೈಸೂರು ರಮಾನಂದ್, ಎಸ್. ಎಚ್. ದೃಷ್ಟಿ ಟೆಕ್ನಾಲಜಿ ನಿರ್ದೇಶಕರು, ಸಮಾಜ ಸೇವಕರು ಆದ ರವಿಕುಮಾರ್ ರಾಮಮೂರ್ತಿನಗರ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದ್ದರು.
ನಾಡಿನ ಹೃದಯಗಳ ಜ್ಯೋತಿಯು ಬೆಳಗುತ್ತಿದೆ. ಕಾರ್ಯಕ್ರಮದ ಯಶಸ್ವಿಗಾಗಿ ನಾವೆಲ್ಲರೂ ಕೂಡ ಜ್ಯೋತಿಯನ್ನ ಬೆಳಗಿಸ್ತಾ ಇದ್ದೀವಿ. ಇಂತಹ ಶುಭ ಸಂದರ್ಭದಲ್ಲಿ ಬಂದಿರತಕ್ಕಂಥ ಎಲ್ಲ ಅತಿಥಿ ಮಹೋದಯರು, ನಮ್ಮ ನೆಚ್ಚಿನ ನಾಯಕರಂತ ಶಶಿಧರ್ ಕೋಟೆ ಸರ್ ಹಾಗೂ ಡಾಕ್ಟರ್ ಸುಭಾಷಿಣಿ ಮೇಡಮ್ ಅವರು ಕೂಡ ಈ ಒಂದು ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇನ್ನು ಗೋವಿಂದಹಳ್ಳಿ ಕೃಷ್ಣೇಗೌಡ ಸರ್ ಕೂಡ. ಸಾಧಕರಿಗೆ ಚಪ್ಪಾಳೆ, ಅವರಿಗೆ ಶ್ರೀರಕ್ಷೆ ಅಂತ ಹೇಳ್ತಾ ಶ್ರೀ ರವಿಕುಮಾರ್ ಸರ್ ಈಗ ಗೌರವದ ಸನ್ಮಾನ ನಡೀತಾ ಇದೆ.
ರವಿಕುಮಾರ್ ಸರ್ ಅವರು ಎಸ್. ಎಚ್. ಸೇವೆ ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ ಹರಡಲಿ ಎಂಬುದೇ ನಮ್ಮ ನಿಮ್ಮೆಲ್ಲರ ಆಶಯ. ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಸನ್ಮಾನಿತರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ತಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹದ ಚಪ್ಪಾಳೆಯೊಂದಿಗೆ ಇವರನ್ನು ಕೂಡ ಹರಸಿ ಹಾರೈಸಬೇಕೆಂದು.
ಈ ಸಂದರ್ಭದಲ್ಲಿ ಕೊರೋನಾ ಸಂಕಷ್ಟದ ಸಮಯದಲ್ಲಿ ಸಾಕಷ್ಟು ಫಲಾನುಭವಿಗಳಿಗೆ ಸಹಾಯ ಹಸ್ತ ನೀಡಿ ಅವರ ಬಾಳಲ್ಲಿ ಬೆಳಕನ್ನು ಮೂಡಿಸಿದ ಸಮಾಜ ಸೇವಕರು ಹಾಗೂ ಎಸ್. ಎಚ್. ದೃಷ್ಟಿ ಟೆಕ್ನಾಲಜಿ ನಿರ್ದೇಶಕರಾದ ರವಿಕುಮಾರ್ ಎನ್.ಎಂ. ರವರಿಗೆ ಉದ್ಯಮ ಹಾಗೂ ಸಮಾಜ ಸೇವಾ ಕ್ಷೇತ್ರದಲ್ಲಿನ ಗಣನೀಯ ಸೇವೆಯನ್ನು ಗುರುತಿಸಿ 2024ನೇ ಸಾಲಿನ ಪ್ರತಿಷ್ಠಿತ ಬಸವಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಅಂತ ಹೇಳ್ತಾ ಶ್ರೀ ರವಿಕುಮಾರ್ ಸರ್ ಈಗ ಗೌರವದ ಸನ್ಮಾನ ನಡೀತಾ ಇದೆ.
ರವಿಕುಮಾರ್ ಸರ್ ಅವರು ಎಸ್. ಎಚ್.
ನಮಸ್ತೆ, ನನ್ನ ಹೆಸರು ರವಿಕುಮಾರ್ ಅಂತ, ಎಸ್. ಎಚ್. ದೃಷ್ಟಿ ಟೆಕ್ನಾಲಜಿ ಮ್ಯಾನೇಜಿಂಗ್ ಡೈರೆಕ್ಟರು, ರಾಮಮೂರ್ತಿ ನಗರದಿಂದ ಬಂದಿದ್ದೀವಿ. ಈ ದಿವಸ ನಮಗೆ ಗೌರವ ಪ್ರಶಸ್ತಿ ದೊರೆತಿದೆ, ಬಸವಶ್ರೀ ಪ್ರಶಸ್ತಿ, ನಮ್ಮ ರಮಾನಂದ್ ಸರ್ ಕಡೆಯಿಂದ. ಧನ್ಯವಾದಗಳು.
ಸರ್. ರವಿಕುಮಾರ್ ಅಂತ ನಮ್ಮ ಸ್ನೇಹಿತರು, ಅವರ ಕಾರ್ಯವೈಖರಿ ನೋಡಿ ನಮಗೆಲ್ಲ ತುಂಬ ಸ್ಫೂರ್ತಿದಾಯಕವಾಗಿದೆ. ಇವರು ಅನೇಕ ಜನರಿಗೆ ಅನೇಕ ಸವಲತ್ತುಗಳನ್ನು ವಹಿಸಿಕೊಟ್ಟಿದ್ದಾರೆ ಮತ್ತು ಸಮಾಜ ಸೇವೆ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರ ಕಾರ್ಯವೈಖರಿ ನೋಡಿ ನಮಗೂ ಸ್ವಲ್ಪ ಹುಮ್ಮಸ್ಸಾಗುತ್ತೆ. ಮತ್ತು ಗೆಜ್ಜೆ ಹೆಜ್ಜೆ ಒಂದು ತಂಡ ಅವರನ್ನು ಗುರುತಿಸಿ, ಅವರ ಕಾರ್ಯವೈಖರಿಯನ್ನು ಗುರುತಿಸಿ ಅವರನ್ನು ಬಸವಶ್ರೀ ಪ್ರಶಸ್ತಿ ಕೊಟ್ಟಿರೋದು ತುಂಬ ಸಂತೋಷಕರದ ವಿಷಯ. ಮತ್ತು ಅವರಿಗೆ ಇನ್ನೂ ಎಷ್ಟು ಹೆಚ್ಚಾಗಿ ಮಾಡೋಕ್ಕೆ ಭಗವಂತ ಅವರಿಗೆ ಆರೋಗ್ಯ, ಆಯುಸ್ಸು ಕೊಡಲಿ ಅಂತ ನಾವು ಪ್ರಾರ್ಥಿಸುತ್ತೇವೆ. ಮತ್ತು ಅವರ ಕಂಪ್ನಿ ಇನ್ನೂ ಹೆಚ್ಚಾಗಿ ಹಲವು ಜನರಿಗೆ ಮಾರ್ಗದರ್ಶಕವಾಗಿದೆ ಮತ್ತು ಫ್ರೀ ಒಂದು ಇದು ಕೊಡ್ತಾ ಇದ್ದಾರೆ, ಅದು ಟ್ರೈನಿಂಗ್ ಕೊಡ್ತಾ ಇದ್ದಾರೆ, ಅದೆಲ್ಲ ಇದಾವೆ. ಮತ್ತೆ ಸಮಾಜ ಸೇವೆ ಕಾರ್ಯಗಳು, ಉಚಿತ ನೇತ್ರ ತಪಾಸಣೆ ಇರ್ಬೋದು, ಸುಮಾರು ಸಮಾಜ ಕಾರ್ಯಗಳು ಮಾಡ್ತಾ ಇದ್ದಾರೆ. ಅವರನ್ನ ದೇವರು ಇನ್ನೂ ಹೆಚ್ಚಾಗಿ ಆಶೀರ್ವಾದ ಕೊಟ್ಟು, ಆಯಸ್ಸು ಕೊಟ್ಟು, ಭಾಗ್ಯ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ.